Hello friends, welcome back to my channel. ಇವತ್ತಿನ ಸ್ಪೆಷಲ್ ರೆಸಿಪಿ ಏನಂದ್ರೆ ಶೇವ್ ರೀ. ಆಲೂಗಡ್ಡೆಯಿಂದ ಒಂದು ಸೂಪರ್ ಟೇಸ್ಟಿಯಾಗಿರೋ ಶೇವ್ ಮಾಡೋದು ಹೆಂಗಂತೇಳಿ ನೋಡ್ಕೊಂಬರೋಂಬರ್ರಿ. ಅದಕ್ಕಿಂತ ಮುಂಚೆ ಪ್ಲೀಸ್ ಹೊಸ್ದಾಗಿ ಯಾರ್ಯಾರು ನೋಡತ್ತೀರಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿರಿ. ಫಸ್ಟಿಗೆ ನಾ ಇಲ್ಲಿ ಒಂದು ಆಲೂಗಡ್ಡೆನ ಬೇಯಿಸ್ಕೊಂಡೇನಿ ರೀ, ದೊಡ್ಡ ಸೈಜ್ದು. ಇಲ್ಲಿ ನೋಡಿರಿ, ಈ ಟೈಪ ಮೆತ್ತಗಾಗೆ ಬೇಯಿಸಿಟ್ಕೋಬೇಕ್ರಿ ಅದನ್ನ. ಮೊದಲೇ ಒಂದು ಮೂರು ಸೀಟಿ ಹೊಡ್ಸಿದ್ರೆ ಆತು ಕುಕ್ಕರ್ ಒಳಗೆ. ಅದನ್ನು ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಂಡೇನಿ ರೀ. ಇದಕ್ಕೆ ನಾನು ಏನೇನು ಬೇಕು ಅಂತೇಳಿ ಹಂಗೆ ತೋರ್ಸಂಗಿಲ್ಲ ರೀ, ಡೈರೆಕ್ಟ್ ಹೆಂಗೆ ಮಾಡೋದಂತ ತೋರಿಸ್ಬಿಡ್ತೀನಿ. ಅದ್ರಾಗ ಇಂಗ್ರೀಡಿಯೆಂಟ್ಸು ಎಲ್ಲ ಹೇಳ್ತೀನಿ, ನೋಡ್ಕೊತ ಹೋಗ್ರಿ ಅಷ್ಟೆ. ಸ್ವಲ್ಪ ಉಪ್ಪು ಹಾಕ್ಕೊಂಡು ಒಂಚೂರು ನೀರು ಹಾಕ್ಕೊಂಡು ಒಂದು ಅರ್ಧ ಬಟ್ಲದಷ್ಟು ನೀರು ಹಾಕ್ಕೊಂಡು ಇದನ್ನ ಸಣ್ಣಗೆ ಈ ಟೈಪ ಪೇಸ್ಟ್ ಗತೆ ಮಾಡ್ಬೇಕು ನೋಡಿರಿ. ಒಟ್ಟು ಅಗಳು ಚಗಳು ಏನೂ ಇರಬಾರ್ದು, ಅದು ಫುಲ್ ಸ್ಮ್ಯಾಶ್ ಆಗ್ಬೇಕು ರೀ. ಈ ಟೈಪ್ ನೋಡಿರಿ, ಇಲ್ಲಿ ಕಾಣಿಸ್ತಿರ್ಬೋದು ನಿಮ್ಗೆ. ಈ ಥರ ಚೆನ್ನಾಗಿ ಗ್ರೈಂಡ್ ಮಾಡ್ಕೋಬೇಕು ರೀ ಮಿಕ್ಸರ್ ಒಳಗೆ. ಈಗ ಇದಕ್ಕೆ ಒಂದು ಸ್ವಲ್ಪ ಒಂದು ಬಟ್ಲದಷ್ಟು ಅಕ್ಕಿ ಹಿಟ್ಟು, ಅರ್ಧ ಬಟ್ಲ ಕಡಲೆ ಹಿಟ್ಟು, ಆಮೇಲೆ ಖಾರ ಒಂದು ಸ್ವಲ್ಪ ನೋಡಿ ಹಾಕೋರಿ, ಎಷ್ಟು ಬೇಕಷ್ಟು ರುಚಿಗೆ ತಕ್ಕಷ್ಟು ಉಪ್ಪು, ಈಗ ಸ್ವಲ್ಪ ಜೀರಿಗೆ, ಇವನ್ನೆಲ್ಲ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ. ಫಸ್ಟಿಗೆ ನೀರು ಹಾಕ್ಕೊಳಕ್ಕೆ ಹೋಗ್ಬೇಡ್ರಿ, ಹಂಗೆ ಮಿಕ್ಸ್ ಮಾಡ್ಕೋರಿ. ಆಮೇಲೆ ನಿಮ್ಗೆ ನೀರು ಏನಾರ ಬೇಕು ಇನ್ನೂ ಅಂತ ಅನಿಸ್ತಂದ್ರೆ ಅಷ್ಟೇ ಹಾಕೋರಿ, ಇಲ್ಲಾಂದ್ರೆ ನೀರು ಹಾಕೊಳಕ್ಕೆ ಹೋಗ್ಬೇಡ್ರಿ ಫಸ್ಟನ. ನೋಡಿರಿ, ಇದು ಆಲ್ಮೋಸ್ಟ್ ಕರೆಕ್ಟ್ ಆಗತ್ತೆ ಇದಕ್ಕನ, ಯಾಕಂದ್ರೆ ನೀರು ಹಾಕಿ ರುಬ್ಬಿರ್ತೀವಲ್ಲ, ಮತ್ತೇನು ನಾ ಎಕ್ಸ್ಟ್ರಾ ನೀರು ಆ್ಯಡ್ ಮಾಡ್ಕೊಂಡಿಲ್ಲ, ಇಷ್ಟು ಹಿಟ್ಟಿಗೆ ಕರೆಕ್ಟ್ ಆಯ್ತಿದು. ನಿಮ್ಗಿನ್ನೂ ಭಾಳ ಗಟ್ಟಿ ಅನ್ನಿಸ್ತಂತಂದ್ರೆ ಒಂಚೂರಷ್ಟು ನೀರು ಹಾಕ್ಕೊಂಡು ಕಲಿಸ್ಕೊಬೋದು. ಈ ಹದ ಇರ್ಬೇಕು ನೋಡಿರಿ ಹಿಟ್ಟು. ಆಮೇಲೆ ಇದು ಚಕ್ಲಿ ಮಾಡ್ತೀವಲ್ಲ, ಚಕ್ಲಿ ಮಾಡೋದು ಮಣಿ ತೊಗೊಂಡು ಇದಕ್ಕೆ ಶೇವ್ ಮಾಡೋದು ಸ್ವಚ್ಛ ಇರ್ತದೆ ರೀ, ಅದ್ರೊಳಗನ ಸಣ್ಣದು ಈ ಟೈಪ್. ಅದಕ್ಕೆ ಸುತ್ತ ಒಂದಿಟ್ಟು ಎಣ್ಣೆ ಹಚ್ಕೊಂಡು ಈ ಹಿಟ್ಟು ಇಟ್ಬಿಡ್ರಿ, ಅಂದ್ರೆ ಅದಕ್ಕೆ ಅಂಟ್ಕೊಳಂಗಿಲ್ಲ ಅಂತೇಳಿ ಅಷ್ಟನ. ಪೂರ್ತಿ ಹಿಟ್ಟು ಗಟ್ಟಿನೂ ಇರಬಾರ್ದು, ಅಳಕನೂ ಇರಬಾರ್ದು, ಒಂದು ಮೀಡಿಯಮ್ ಇದ್ರೊಳಗೆ ಇರ್ಬೇಕದು. ಅದ ಅಂದ್ರೆ ಶೇವ ಪಳ್ಳಾಗೆ ಚೆನ್ನಾಗಿ ಬರ್ತಾವೆ. ಈ ಕಡೆ ಒಲೆ ಮೇಲೆ ಎಣ್ಣೆ ಕಾಸಾಗಿ ಇಟ್ಕೊಂಡೀನಿ ರೀ. ಈಗ ಬರ್ರಿ ಶೇವ್ ಮಾಡೋದು ಹೆಂಗಂತ ತೋರಿಸ್ತೀನಿ. ಇದು ಅಂತೂ ಅದು ಭಾಳ ಅಂದ್ರೆ ಭಾಳ ಟೇಸ್ಟಿ ಆಗ್ತಾವೆ ರೀ. ಖಂಡಿತ ಒಮ್ಮೆ ಟ್ರೈ ಮಾಡಿ ನೋಡಿರಿ, ಎಲ್ಲರಿಗೂ ಇಷ್ಟಪಟ್ಟೆ ಪಡ್ತೀರಿ ನೀವು. ಆಮೇಲೆ ಹೆಂಗೆ ಬಂತಂತ ನಂಗೆ ಕಮೆಂಟ್ ಮಾಡಿ ಹೇಳ್ರಿ. ನೋಡಿರಿ, ಈ ಟೈಪ್ ನಿಮ್ಗೆ ಸಣ್ಣ ಸಣ್ಣ ಹಿಂಗೆ ಬೇಕಂತಂದ್ರೆ ಮುರುಕು ಟೈಪ್ ಹಂಗೆ ಕಟ್ ಮಾಡ್ಕೋಬೋದು ನೀವು. ನಾ ಇಲ್ಲಿ ರೌಂಡಾಗೆ ಹಾಕ್ಕೊಳತ್ತೀನಿ, ಬೇಕಾದ್ರೆ ಆಮೇಲೆ ಕಟ್ ಮಾಡ್ಕೊಳಕ್ಕೆ ಬರುತ್ತೆ. ಅವೇನು ಅಂಟ್ಕೊಳಂಗಿಲ್ಲ ರೀ ಒಂದಕ್ಕೊಂದು. ತೋರಿಸ್ತೀನಿ ನಾನು ನಿಮ್ಗೆ ಇಲ್ಲಿ ಹೆಂಗೆ ಬಂದು ಬರ್ತಾವೆ ಅಂತೇಳಿ ಫೈನಲಿಗೆ. ನೋಡಿರಿ, ಅವೇನು ಅಂಟ್ಕೊಳಂಗೆ ಇಲ್ಲ. ಫ್ಲೇಮ ಮೀಡಿಯಮ್ ಮೀಡಿಯಮ್ ಫ್ಲೇಮ್ ಇಟ್ಕೋರಿ, ಜೋರಾಗಿ ಇಟ್ಕೋಬೇಡ್ರಿ, ಯಾಕಂದ್ರೆ ಸೀದೋಗೋ ಚಾನ್ಸಸ್ ಇರ್ತದೆ. ಇದೇನು ಭಾಳ ಟೈಮ್ ತೊಗೊಳಂಗಿಲ್ಲ, ಒಂದು ಎರಡರಿಂದ ಮೂರು ನಿಮಿಷ ಅಷ್ಟನ. ನೋಡಿರಿ ಎಷ್ಟು ಚೆನ್ನಾಗಿ ಬಂದವು ಸೇವ. ಎರಡು ಸೈಡನ್ನ ಲೋ ಫ್ಲೇಮ್ ಇಟ್ಕೊಂಡು ಚೆನ್ನಾಗಿ ಬೇಯಿಸ್ಕೋರಿ. ಒಂಚೂರು ಹೈ ಮಾಡಿಬಿಟ್ರಿ ಅಂದ್ರೆ ನೀವು ಫುಲ್ ಕಲರ್ ಚೇಂಜ್ ಆಗ್ಬಿಡ್ತಾವೆ, ರ್ಯಾ ಬ್ಲ್ಯಾಕ್ ಆಗ್ಬಿಡ್ತಾವೆ. ಮತ್ತು ಆಮೇಲೆ ನೋಡಿ ಚೆನ್ನಾಗಿ ಬೇಯಿಸ್ಕೋರಿ ಅಷ್ಟನ.
ಓಕೆ, ಈಗ ಒಂದು ಸೈಡ ಬೆಂದಾವ್ರಿ ಇವು. ಈಗ ಹೊಳೆಸಿ ಹಾಕೋರಿ, ಮತ್ತು ಇನ್ನೊಂದು ಸೈಡನ್ನು ಚೆನ್ನಾಗಿ ರೋಸ್ಟ್ ಆಗಲಿ. ಮಕ್ಕಳಿಗಂತೂ ಭಾಳ ಅಂದ್ರೆ ಭಾಳ ಇಷ್ಟ ಆಗ್ತಾವ್ರಿ ಇವು, ಆಲ್ಮೋಸ್ಟ್ ದೊಡ್ಡವ್ರಿಗೂ ಇಷ್ಟ ಆಗ್ತಾವೆ ನೋಡಿರಿ. ಅಷ್ಟು ಪಳ್ಳ ಅಂದ್ರೆ ಪಳ್ಳ ಇರ್ತಾವೆ ರೀ, ಕೈಯಾಗ ಹಿಡಿದ್ರನ ಮುರಿತಾವೆ, ಆ ಟೈಪ್ ಪಳ್ಳಾಗ್ತಾವೆ ಇವು. ಒಂದು ಸಲ ಆಲೂಗಡ್ಡೆ ಶೇವ ನೀವು ಮಾಡಿ ನೋಡಿರಿ ಹೆಂಗೆ ಬಂತಂತ ನಂಗೆ ಆಮೇಲೆ ಕಮೆಂಟ್ ಮಾಡಿ ಹೇಳ್ರಿ. ಓಕೆ, ಇದೇ ಟೈಪನ್ನು ಎರಡು ಸೈಡ ಲೋ ಫ್ಲೇಮ್ ಇಟ್ಕೊಂಡು ಬೇಯಿಸಿದ್ರೆ ಮುಗೀತ್ರಿ, ಇದು ಸಾರಿ ಫ್ರೈ ಮಾಡಿದ್ರೆ ಮುಗೀತು. ಇವು ಆಲ್ಮೋಸ್ಟ್ ಆಗೈತಿ, ಈಗ ತೆಗೆದಿಟ್ಕೊಂಬಿಡೋಣ್ರಿ. ಒಂದು ಪೇಪರ್ ಹಾಕಿ ಪೇಪರ್ನೇ ತೆಗೆದಿಟ್ಕೊಂಬಿಡ್ರಿ. ಎಕ್ಸ್ಟ್ರಾ ಏನಾರ ಆಯಿಲ್ ಇದ್ರೆ ಬಿಟ್ಬಿಡ್ತೈತೆ ಅಷ್ಟೇ. ಎಣ್ಣೆ ಅಂತೂ ಒಂಚೂರು ಎಣ್ಣೆ ಹಿಡಿಯಂಗಿಲ್ಲ ರೀ ಇವು. ಎಣ್ಣೆ ಹಿಡಿತಾವ ಅಂತ ಏನಾರ ಹಂಗೆ ಅನ್ಕೋಬೇಡ್ರಿ. ಮಾಡಿ ನೋಡಿರಿ ನೀವು, ಖಂಡಿತ ಇಷ್ಟಪಟ್ಟೆ ಪಡ್ತೀರಿ. ಕರೆಕ್ಟಾಗಿ ಬಂತಂದ್ರೆ ಅದ, ಆಮೇಲೆ ನೀವು ಎಷ್ಟು ಬೇಕಷ್ಟೇ ಜಾಸ್ತಿ ಮಾಡ್ಕೋಬೋದು. ನಾ ಹೇಳಿದ್ದೆ ಕರೆಕ್ಟಾಗಿ ಮೆಥಡ ಫಾಲೋ ಮಾಡಿರಿ, ಕರೆಕ್ಟ್ ಬಂದೇ ಬರ್ತಾವೆ. ಓಕೆ, ಇದೇ ಟೈಪನ್ನು ಮತ್ತೊಂದು ಸಲ ಹಾಕಾತೀನಿ ನೋಡಿರಿ ನಾನು. ಇವು ಎಷ್ಟು ಒಂದ್ರ ಮೇಲೆ ಒಂದು ದಪ್ಪಗೆ ಹಾಕಿದ್ರು ನಡೀತೈತಿ, ಆದರೆ ಎಣ್ಣೆ ಸ್ವಲ್ಪ ಜಾಸ್ತಿ ಇರ್ಬೇಕಷ್ಟನ, ಮುಣುಗುವಷ್ಟು ಎಣ್ಣೆ ಇರ್ಬೇಕು, ಅಂದ್ರೆ ಪಳ್ಳಾಗೆ ಚೆನ್ನಾಗಿ ಕರಿತಾವು ಅವು. ಫ್ಲೇಮ್ ಮಾತ್ರ ಲೋ ಇಟ್ಕೊಂಡು ಕರೀರಿ, ಅಂದ್ರೆ ಅದು ಒಂಥರ ಚೆನ್ನಾಗಿ ಬರ್ತಾವೆ. ಇಲ್ಲಾಂದ್ರೆ ಕಲರ್ ಅಷ್ಟೇ ಕೆಂಪಾಗ್ತಾವೆ ಮತ್ತು ಬಿರುಸು ಕಟ್ಟಿ ಕಟ್ಟಿ ಆಗ್ಬಿಡ್ತಾವೆ ರೀ ಅವು ಆಮೇಲೆ. ಇವು ಇನ್ನೂ ಆಗಿಲ್ಲ. ಲೋ ಫ್ಲೇಮ್ ಇಟ್ಕೊಂಡು ಇದು ಸ್ವಲ್ಪ ದಪ್ಪ ಹಾಕಿದ್ನಲ್ಲ, ಅದಕ್ಕೆ ಒಂದು ಸ್ವಲ್ಪ ಟೈಮ್ ತೊಗೋಕತ್ತೈತಿ, ಒಂದು ಐದು ನಿಮಿಷ. ನೋಡಿರಿ ನೀವು ಮನ್ಯಾಗ ಒಂದು ಸಲ ಟ್ರೈ ಮಾಡಿ ಆಮೇಲೆ ಹೆಂಗೆ ಬಂತಂತ ನಂಗೆ ಹೇಳ್ರಿ. ಇಷ್ಟ ಆದ್ರೆ ಒಂದು ವೀಡಿಯೋಕ್ಕೆ ಲೈಕ್ ಕೊಡೋದು ಮರಿಬೇಡ್ರಿ. ಪ್ಲೀಸ್ ಹೊಸ್ದಾಗಿ ಯಾರ್ಯಾರು ನೋಡಾತ್ತೀರಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ ನೋಡಿರಿ. ಇಷ್ಟ ಆದರೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸಿಗೆ ಶೇರ್ ಮಾಡಿರಿ. ಓಕೆ, ಇದನ್ನು ಈಗ ಆಲ್ಮೋಸ್ಟ್ ಆಗೈತ್ರಿ. ಇದನ್ನು ಎಷ್ಟು ಚೆನ್ನಾಗಿ ಫ್ರೈ ಆಗ್ಯಾವ ನೋಡಿರಿ, ಬಾಯಾಗಿಟ್ರೆ ಕರಗ್ತಾವ್ರಿ ಆ ಟೈಪ್ ಶೇವ್. ನೀವು ಅಂಗಡ್ಯಾಗೆಲ್ಲ ತರ್ತೀರಲ್ಲ ಅದೇ ಟೈಪನ ಆಗಿರ್ತಾವೆ ನೋಡಿರಿ. ಫೈನಲಿ ಎಷ್ಟು ಚೆನ್ನಾಗಿ ಬಂದಾವು, ಅಷ್ಟ ಗರಿ ಗರಿ ಆಗಿರ್ತಾವ್ರಿ ಇವು ನೋಡಿರಿ. ತೋರ್ಸಾತಿ ನೋಡಿ ನಾನು ನಿಮಗೆ ಮುರಿದು, ಆಗ ತುಂಬ ಚೆನ್ನಾಗಿ ಬರ್ತಾವೆ. ಖಂಡಿತ ನೀವು ಒಮ್ಮೆ ಟ್ರೈ ಮಾಡಿ ನೋಡಿರಿ. Thank you for watching.